ನಿಮ್ಮೆಲ್ಲರ ಸೇವೆ ಸಲ ಹುಟ್ಟು ಬಂದಿದ್ದೀನಿ, ನಿಮ್ಮೆಲ್ಲರ ಸೇವೆ ಮಾಡಿ ನಾನು ಸಾಯೋದು. ನನಗೇನು ಆಸೆ ಇಲ್ಲ. ನಂದು ತೆರೆದ ಇತಿಹಾಸ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಪುಸ್ತಕ ಇದೆ. ಅದಕ್ಕೆ ನಾನು ಎಲ್ಲರಿಗೆ ಯಾವತ್ತು ನಾ ಐವತ್ತು ವರ್ಷ ಕಾಲ ಗರೀಬರ ಸೇವೆ ಮಾಡ್ಕೊತೆ ಬಂದಿದ್ದೆ. ಏನೇನೋ ಸುಳ್ಳು ಸುಳ್ಳು ಸುದ್ದಿ ಇವತ್ತು ಪತ್ರಕರ್ತ ಬಂದವರಿದ್ದಾರೆ. ನಾನು ಎಮ್ ಎಲ್ ಸಿ ಗಿಮ್ ಎಲ್ ಸಿ ಆಗೋವಲ್ಲ. ನನಗೆ ಇವತ್ತು ಯುದ್ಧ ಭೂಮಿಯಲ್ಲಿ ಸೋತಿದ್ದೇನೆ, ಯುದ್ಧ ಭೂಮಿಯಲ್ಲಿ ಸೋತಿದ್ದೇನೆ, ಮತ್ತೆ ಯುದ್ಧ ಭೂಮಿಯಲ್ಲಿ ಗೆದ್ದನೆ ಎಮ್ ಎಲ್ ಎ ಆಗಿ ಬರ್ತೀನಿ. ನಾನು ಹೇಳಾಗಿ ನಾನು ಹೇಳಾಗಿ ಹಿಂದಿನ ಭಾಗದಿಂದ ಎಮ್ ಎಲ್ ಸಿ ಆಗುತ್ತೀನಿ. ನನ್ನ ಬಳಿ ಹಠ ಇದೆ, ಛಲ ಇದೆ, ಜಿದ್ದಿದೆ. ಮುಂದಿನ ಸಲಕ್ಕೆ ನಾನು ಹೈಯೆಸ್ಟ್ ಓಟ್ ಕ್ರಾಂತಿ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬರೋದು. ಅದಕ್ಕೆ ನಾನು ಎಮ್ ಎಲ್ ಸಿ ಎಮ್ ಎಲ್ ಸಿ ಆಗಿ ನನ್ನ ಕೈ ಹಾಕಲ್ಲ. ಸುಳ್ಳು ಸುಳ್ಳು ವೃತ್ತ ಬರ್ತಾವೆ, ಜನರ ಆಸೆ ಹೆಚ್ಚಾಗಿವೆ, ಸುಳ್ಳು ಸುಳ್ಳು ಹವಾ ಎಬ್ಬಿಸ್ತಾರೆ. ನಾನು ಎಮ್ ಎಲ್ ಸಿ ಯಾವ ಕಾಲ ಕೊಟ್ಟರು ನಾನು ತೊಗೊಂಬ ಎಮ್ ಎಲ್ ಸಿ ನಾನು ಕೊಟ್ಟು ನಾನು ಮುಂದಿನ ಅಧ್ಯಕ್ಷ ನಾನು ಎಮ್ ಎಲ್ ಸಿ ಕೊಟ್ಟರು ನಾನು ಯುದ್ಧ ಭೂಮಿಯಲ್ಲಿ ಸೋತೀನಿ. ನಾನು ಸ್ವತಃ ಸೂರಿದ್ದೀನಿ, ಸ್ವತಃ ವೀರಿದ್ದೀನಿ, ಸ್ವತಃ ತಾಕತ್ತಿದ್ದೀನಿ, ಸ್ವತಃ ಬಲಿಷ್ಠಿದ್ದೀನಿ. ಏ ಮತ್ತೆ ಯುದ್ಧ ಭೂಮಿಯಲ್ಲಿ ಗೆದ್ದಿ ಉಪಮುಖ್ಯಮಂತ್ರಿಯಾಗಿ ಭೂಮಿ ಹಿಡ್ಕೊಂಡು ಬರ್ತೀನಿ. ಆದ ಕಾರಣ ಯಾವೇ ಕೆಲಸ ಇದ್ದರೂ.